I request Sri Pratap sir, ex-Deputy General Manager, Noble Tree Charitable Trust uh, President. I request Sri Giriraj, the ex-B M L Workers Union Organizing Secretary.
ಅಣ್ಣ, ಇಲ್ಲ ನೋಡ್ರಿ.
Sir, ಇಲ್ಲಿ sir. At the same way, I request our treasurer, Kamal Munsami, to shawl. Uh, Sir has been honored by Pon Chandrasekhar, our President uh, Jyoti Basu sir, Secretary Dayanand sir. Uh, the D R D O Defense Director, Doctor Ambedkar Academy Chief Patron.
ಏ ಅವ್ರು ಕೆ ಜಿ ಎಫ್ನಿಂದ ದಯಾನಂದ್ ಅವರು, ಜ್ಯೋತಿ ಬಾಸ್ ಅವರೆಲ್ಲ ಬಂದಿದ್ದಾರೆ, ಅದೇನೋ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕಂತೆ, ಮಾತಾಡು ಅಂತ ಕೂತ್ರು. ಯಾಕೆಂದ್ರೆ ನಡೆದ ಘಟನೆ ನಾನು ತಿಳಿಸ್ಬೇಕಲ್ಲ ನಿಮಗೆ, ಯಾವ ರೀತಿ ಈ ಸಭೆ ಏರ್ಪಾಟು ಆಯಿತು, ಇದಕ್ಕೆ ಮಲ್ಲೇಶಣ್ಣವ್ರು ಯಾವ ರೀತಿ ಬಂದರು ನಮ್ಮ ಎಂ ಪಿ ಸಾಹೇಬರು ಅನ್ನೋದನ್ನು ತಿಳಿಸೋದಕ್ಕಾಗಿ ಈ ವಿಷಯವನ್ನು ನಿಮ್ಮ ಮುಂದಿಡ್ತಾ ಇದ್ದೀನಿ. ಕಾರಣ ಆಮೇಲೆ ಏನಂದ್ರು, ನೀವೇನು ಬರಬೇಡಿ, ನಾನೇ ಬರ್ತೀನಿ ಅನ್ನೋ ಒಂದು ಉತ್ತರವಾದವನ್ನು ಅವರು ಕೊಟ್ಟರು. ಕೊಟ್ಟ ಮೇಲೆ ನಾವೇನು ಮಾಡಿದ್ವಿ, ಇಲ್ಲಿ ಪಕ್ಷಭೇದ ಮರೆತು ಕೆ ಜಿ ಎಫ್ನ ಅಭಿವೃದ್ಧಿಗಾಗಿ ಕೆ ಜಿ ಎಫ್ನಲ್ಲಿ ಏನು ಹಲವಾರು ಸಮಸ್ಯೆಗಳಿದೆಯೋ ಅವುಗಳನ್ನೆಲ್ಲ ಇವತ್ತು ನಮ್ಮ ಲೋಕಸಭೆ ಸದಸ್ಯರಾದ ಮಲ್ಲೇಶಣ್ಣನ ಮುಂದೆ ಯಾಕೆ ತಗೊಂಡು ಬಂದಿದ್ದೀವಿ ಅಂದರೆ, ನಮ್ಮ ಜಾತ್ಯತೀತ ಜನತಾದಳ ಪಕ್ಷದಿಂದ ಹಲವಾರು ಸಾರಿ ನಮ್ಮ ಕೋರಿಕೆಗಳನ್ನು ಮುಂದಿಟ್ಟಿದ್ದೀವಿ ಕೆ ಜಿ ಎಫ್ ಬಗ್ಗೆ. ಅದು ಸರಿಯಾದ ರೀತಿಯಲ್ಲಿ ನೆರವೇರಲಿಲ್ಲ. ಇವತ್ತು ನಮಗೆ ಅಂತ ಒಂದು ದೊಡ್ಡ ಒಂದು ಪಿಲ್ಲರ್ ಥರ ನಮ್ಮ ಅಣ್ಣ ಇರೋದ್ರಿಂದ ನಾವು ಧೈರ್ಯವಾಗಿ ಅವ್ರನ್ನ ತಟ್ಟಿ ಕೇಳೋಣ, ಕೆ ಜಿ ಎಫ್ ಒಳ್ಳೇದು ಮಾಡಿಕೊಡಿ. ಯಾಕೆಂದರೆ ಕೆ ಜಿ ಎಫ್ ಹೆಂಗಂದ್ರೆ ಒಂದು ಬಡವರು ಬಾಳುವಂತಹ ಒಂದು ಕ್ಷೇತ್ರ ಇದು. ಈ ಮೂವತ್ತೈದು ವಾರ್ಡ್ಗಳನ್ನು ತಗೊಂಡ್ರೆ ಅದನ್ನು ಯಾಕೆ ಉದಾಹರಣೆ ಇವಾಗ ಕೊಡ್ತಾ ಇದ್ದೀನಿ ಅಂದರೆ, ಮೂವತ್ತೈದು ಸಾವಿರ ಜನ ಇವತ್ತು ಹೊರಗೆ ಬೆಳಗ್ಗೆ ಸೂರ್ಯ ನೋಡ್ದಂಗೆ ಹೋಗ್ತಾರೆ, ಸೂರ್ಯ ಮುಳುಗೋದ್ಮೇಲೆ ಕೆ ಜಿ ಎಫ್ ಬರ್ತಾರೆ. ಇಂಥ ಪರಿಸ್ಥಿತಿ ಇರೋದ್ರಿಂದ ತಾವುಗಳು ಇವತ್ತು ನಮಗೆ ಒಂದು ದೊಡ್ಡ ಹಸ್ತವಾಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಏನು ಇವತ್ತು ಬೇಡಿಕೆ ಇಟ್ಟಿದ್ದೀವೋ ಆ ಬೇಡಿಕೆಗಳನ್ನು, ಯಾಕೆಂದರೆ ನೀವು ದೂರದ ಆಲೋಚನೆ ಮಾಡೋರು, ಅದೇ ರೀತಿ ಯಾರು ಯಾವ ರೀತಿ ಅನ್ನೋದನ್ನ ಆ ಸಂಬಂಧದ ಬಲ್ಲೆ ಇವ್ರಿಗಿಷ್ಟೇ ಇದೆ ತೂಕ ಅನ್ನೋದನ್ನ ತೂಕ ಹಾಕುವಂಥ ಮನುಷ್ಯರು ನೀವು. ಆದ್ರಿಂದ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಒಂದು ಪಕ್ಷದ ಒಂದು ಕಾರ್ಯಕರ್ತನಾಗಿ ಇವತ್ತು ಪಕ್ಷಕ್ಕೆ ನನ್ನ ಸನ್ಮಾನ್ಯ ಡಾಕ್ಟರ್ ಭಕ್ತಣ್ಣನು ತೀರೋದ್ರು, ತೀರೋದ ಸಂದರ್ಭದಿಂದಲೂ ಇದುವರೆಗೂ ಪಕ್ಷವನ್ನು ಮುನ್ನಡೆಸ್ಕೊಂಡು ಬರ್ತಾ ಇದ್ದೀನಿ ನಾನು. ಬರ್ತಾ ಇದ್ದೀನಿ ನನ್ನ ಸಹಪಾಠಿಗಳು ನಮ್ಮ ಪಕ್ಷದ ಎಲ್ಲರೂ ಸೇರಿ ಕರ್ಕೊಂಡು ಬರ್ತಾ ಇದ್ದೀನಿ. ಆದರೆ ಅದಕ್ಕೆ ಬಲ ಕಮ್ಮಿ ಇರೋದ್ರಿಂದ ಇನ್ನೊಂದು ಬಲವನ್ನು ನಾನು ಎದುರು ನೋಡುವುದನ್ನೇ ದಯಾನಂದ್. ಆ ಬಲ ಕೊಡೋಕೆ ನಂಗೆ ಬಂದಿದ್ದೆ ಈ ಸೇವ್ ಕೆ ಜಿ ಎಫ್. ಆದ್ದರಿಂದ ನಾನು ನಮ್ಮ ಅಣ್ಣನಲ್ಲಿ ಇನ್ನೊಂದ್ಸಾರಿ ಮನವಿ ಮಾಡ್ಕೊಳ್ತೀನಿ, ನೀವು ಏನು ಹೇಳ್ತೀರೋ ಅದಕ್ಕೆ ನಾವು ಕಟ್ಟುಬದ್ಧವಾಗಿರ್ತೀವಿ, ನಿಮ್ಮ ಹಿಂದೆ ನಾವು ಯಾವತ್ತೂ ಇರ್ತೀವಿ, ನಿಮ್ಮ ಹಿಂದೆ ಈ ಸೇವ್ ಕೆ ಜಿ ಎಫ್ ಯಾವತ್ತೂ ಇರ್ತದೆ. ಆದ್ರಿಂದ ನಿಮ್ಮ ಮೇಲೆ ಮನಸ್ಫೂರ್ತಿಯಾಗಿ ನಂಬಿಕೆ ಇಟ್ಟು ಈ ಒಳ್ಳೆ ಕೆಲಸಗಳಿಗೆ ನೀವು ಮುಂದಾಳತ್ವ ವಹಿಸಿ ನಮ್ಮನ್ನು ಹಿಂಬಾಲಿಸ್ಕೊಂಡು ಬಂದ್ರೆ ನೀವು ಏನು ಹೇಳ್ತೀರೋ ಆ ಥರ ಕೇಳ್ಕೊಂಡು ನಾವು ಮುಂದುವರಿತೀವಿ ಅಂತ ಹೇಳಿ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬೇಡಿಕೆಗಳು ಬಿ- ನಮಗೆ ಉಸಿರು ಹೋಗ್ತಾ ಇದೆ. ಇವಾಗ ಹಾಸ್ಪಿಟಲ್ ಹೋದ್ರೆ ಮತ್ತೆ ಅವನು ಬರ್ತಾನ ಅನ್ನೋದು ಒಂದು ದೊಡ್ಡ ಕ್ವಶನ್ ಆಗಿದೆ. ಭಯ ಆಗ್ತಾ ಇದೆ. ಜನರಲ್ ಹಾಸ್ಪಿಟಲ್ ಎಷ್ಟು ಪ- ಎಲ್ಲ ಈ ಪಾಪ್ಯುಲೇಷನ್ಗೆ ಅದು ಸಾಧ್ಯ ಆಗ್ತಾ ಇಲ್ಲ, ಅಲ್ಲಿ ಯಾವುದು ಇದಿಲ್ಲ. ಆದ್ರಿಂದ ನಮ್ಮದೇ ಆದಂತ ಕೋವಿಡ್ ಪೀರಿಯಡ್ ನಲ್ಲಿ ಕ್ರೋರ್ಸ್ ಆಫ್ ರುಪೀಸ್ ಖರ್ಚು ಮಾಡಿ ಡ್ಯೂರಿಂಗ್ the central government ನಿಮ್ಮ ಪ್ರಿಡಿಸೆಸರ್ ಪಾರ್ಲಿಮೆಂಟ್ ಮೆಂಬರ್ ಇದ್ದಾಗ ಎಂಟೈರ್ ಹಾಸ್ಪಿಟಲ್ ಅನ್ನ ಒಂದು ಒಳ್ಳೆ ಸ್ಥಿತಿಯಲ್ಲಿ ಅಲ್ಲಿ ಕ್ಲೀನ್ ಮಾಡಿದ್ದಾರೆ. ಸೊ ಇವಾಗ ನಾಳೆ ಹಾಸ್ಪಿಟಲ್ ನಡ್ಸ್ಬೇಕಾದ್ರೆ ನಡ್ಸ್ಬೋದು. ಆ ರೀತಿಯಲ್ಲಿ ವೆಲ್ ಫರ್ನಿಶ್ಡ್ ಇವಾಗ ಅದನ್ನ ಮಾಡಿದ್ದಾರೆ. ಆಫ್ಟರ್ ಕೋವಿಡ್ ಅದನ್ನ ಮುಚ್ಚಿದ್ದಾರೆ. ಸೊ ತಾವು ಪ್ರಯತ್ನ ಮಾಡಿ ಇದನ್ನ ಒಂದು ಒಳ್ಳೆ ಆಸ್ಪತ್ರೆಯಾಗಿ, ಅದನ್ನ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿ, ಇಲ್ಲ ಕೆ ಇವಾಗ ರಾಜ್ಯ ಸರ್ಕಾರ ಒಂದ್ ಡಿಸ್ಟಿಕ್ಗೆ ಒಂದು ಹಾಸ್ಪಿಟಲ್ ಅಂತ ಹೇಳ್ತಾ ಇದಾರಲ್ಲ ಕಟ್ಟೋದಕ್ಕೆ, ಅದು ಏನಾದ್ರೂ ಪ್ರಯತ್ನ ಆದ್ರೂ ತಾವು ಯಾವ ರೀತಿ ಅದನ್ನ ಮಾಡೋದು, ನಮಗೆ ಅದು ಓಪನ್ ಆದ್ರೆ ಸೊ ಎಂಟೈರ್ ಜಿಲ್ಲೆಗೆ ಕೂಡ ಅದು ಒಂದು ಯೂಸ್ಫುಲ್ ಆಗ್ತದೆ ಅಂತ ಒಂದು ಬೇಡಿಕೆ. Regarding the house is concern, not only for the S T B P, it is also applicable for the all the ex employees and childrens ಗೆ ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಅದನ್ನ ಜಾರಿ ಮಾಡಬೇಕಂತ. ಕರ್ನಾಟಕ ಹೈಕೋರ್ಟ್ ಕೊಟ್ಟಿದೆ, ಅರಿಯರ್ಸ್ ಆಫ್ ಅಮೌಂಟ್ ಕೊಡಬೇಕಾದ್ರೆ ಕೋರ್ಟ್ ಅಲ್ಲಿ ಇದೆ. ತಾವು ಕೂಡ ಸರ್ಕಾರಕ್ಕೆ ಮನವೊಲಿಸಿದ್ರೆ ಅವರಿಗೆ ಅರಿಯರ್ಸ್ ಆಫ್ ಅಮೌಂಟ್ ಕೂಡ ಬೇಗ ಸಿಗಬಹುದು. ಇನ್ನೊಂದು ಇಲ್ಲಿ ಕ್ರೀಡಾಂಗಣ, ನಮ್ಮ ಕೆ ಜಿ ಎಫ್ ಅಂದ್ರೆ ಸ್ಪೋರ್ಟ್ಸ್, ಸ್ಪೋರ್ಟ್ಸ್ ಅಂದ್ರೆ Doctor Ambedkar Stadium, Gymkhana Stadium, national level football stadium. ಅದನ್ನ ಇವಾಗ ರೀಓಪನ್ ಮಾಡಿದರೆ ಎಂಟೈರ್ ಕೆ ಜಿ ಎಫ್ ಅಲ್ಲ, ತಮಗೆ ಒಂದು ಹೆಸರು ಇರ್ತದೆ ಸರ್. ಈ ಯಂಗ್ಸ್ಟರ್ ಅನ್ನ ಡ್ರಗ್ಸ್ ಕಂಟ್ರೋಲ್ ಇಂದ ಗಾಂಜಾಗೆ ಇವಾಗ ಅಡಿಕ್ಟ್ ಆಗ್ತಾ ಇದ್ದಾರೆ. ಪ್ರತಿ ಮನೆಗಳಲ್ಲಿ ಯಂಗ್ಸ್ಟರ್ಗೆ ದಾರಿ ತಪ್ಪಿ ಹೋಗ್ತಾ ಇದ್ದಾರೆ. ಆದ್ರಿಂದ ಜಿಲ್ಲೆಗೆ ಒಂದು ಮಾದರಿಯಾಗಿ ಆ ಸ್ಟೇಡಿಯಂ ಅನ್ನ ಓಪನ್ ಮಾಡಿದರೆ ಅದು ತಮಗೆ ಒಂದು ದೊಡ್ಡ ಹೆಸರಾಗುತ್ತೆ, ತಮ್ಮ ಅವಧಿಯಲ್ಲಿ ಒಂದು ಅಚೀವ್ಮೆಂಟ್ ಆಗ್ತದೆ. ತಾವು ಹಲವಾರು ಯುವಕರನ್ನ ದಾರಿ ತಪ್ಪುವವರನ್ನ ತಿರ್ಗಾ ಒಂದು ದಾರಿಗೆ ತಂದಿದ್ದೀರಿ ಅಂತ ಹೆಸರು ಬರ್ತದೆ. It is possible only the C S O has a ample power to ಅದರ ಮೇಲೆ ನಿರ್ಧಾರ ತಗೋಬಹುದು, ಅದನ್ನ ತಾವು ಮಾಡಬೇಕಂತ. Regarding the B E M L is concern, ಇವರ ಇವಾಗ ಅಲ್ಲಿ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಇದೆ, ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಇಲ್ಲ.
ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಆದರೂ ಕೂಡ ಬೇರೆ ಇದರಿಂದ ಮಾಡ್ತಾ ಇದ್ದಾರೆ. ಸೊ ಜಿಲ್ಲೆ, we are not seeking only restriction to the K G F. Entire Kolar district ನಲ್ಲಿ, ಸ್ಟೇಟ್ ಅಲ್ಲಿ ಇರುವವರಿಗೆ ಒಂದು ಪ್ರಿಫರೆನ್ಸ್ ಕೊಡಬೇಕಂತ, ಅದಕ್ಕೆ ತಾವು ಏ, ಆ- ಅದಕ್ಕೆ ಸ್ವಲ್ಪ ಆ, ಅವಕಾಶ ಮಾಡಿ ಕೊಡಬೇಕಂತ ಒಂದು ವಿನಂತಿ. K G F general hospital general hospital ಇವಾಗ ರಾಜ್ಯ ಸರ್ಕಾರದಲ್ಲಿದೆ. ಆದ್ರಿಂದ ನಾವೆಲ್ಲ ಒನ್ ಲ್ಯಾಕ್ ಸಿಗ್ನೇಚರ್ ಕ್ಯಾಂಪೈನ್ ಅಂತ ಮಾಡಿದ್ದೇವೆ. So the signature campaign is to strengthen the elected member, it is not opposing the elected member ಅನ್ನೋದನ್ನ ನಾವು ಮಾಡ್ತಾ ಇದ್ದೇವೆ. ನಾವು ಎಂ ಎಲ್ ಎ ಆಗೋದಕ್ಕೋಸ್ಕರನೋ ಇಲ್ಲ ಕೌನ್ಸಿಲರ್ ಆಗೋದಕ್ಕೋಸ್ಕರನೋ ನಾಳೆಗೆ ರಾಜಕೀಯವನ್ನ ಮಾಡೋದಕ್ಕೋಸ್ಕರನೋ ಈ Save K G F United Front ಮಾಡಿಲ್ಲ. I am a active practicing lawyer. ಇವತ್ತು ಕೂಡ ಇಪ್ಪತ್ತು ಕೇಸ್ ಇದೆ ಕೋರ್ಟ್ ಅಲ್ಲಿ. ಇದನ್ನೆಲ್ಲ ಕೂಡ ಅಡ್ಜರ್ನ್ ಮಾಡಿಬಿಟ್ಟು ಡಿಸ್ಟಿಕ್ ಅಲ್ಲಿ ಕ್ರಿಮಿನಲ್ ಪ್ರಾಕ್ಟೀಸ್ ಇರ್ತಕ್ಕಂಥ ಲಾಯರ್ ಇದ್ರೂ ಕೂಡ ನಾವು ಇಲ್ಲಿ ಮಾಡ್ತಾ ಇದ್ದಾರೆ. My father is a ex B G M L employee. My father is a trade union leader. My forefather air blast ನಲ್ಲಿ ಪೀಸ್ ಪೀಸ್ ಆಗಿ ಸತ್ತೋದಂತವರು, ಮಣ್ಣಲ್ಲಿ ರಕ್ತ ಸಿಂದಿ ಸತ್ತೋದಂತ ಫ್ಯಾಮಿಲಿ. ನಂತರ ಸಾವಿರಾರು ಜನ ಇಲ್ಲಿ ಇದ್ದಾರೆ. ಒಂದು ಕನಸು, ತಮ್ಮಿಂದ ಒಂದು ಪರ್ಸೆಂಟ್ ಏನಾದ್ರೂ ಒಂದು ಚೇಂಜಸ್ ಆದ್ರೆ ಇಡೀ ಕೆ ಜಿ ಎಫ್ಗೆ ಒಂದು ಬೆಳಕು ಬರ್ತದೆ. ಆದ್ರಿಂದಾನೇ ನಿಮ್ಮನ್ನ ಕೈ ಮುಗಿದು ಕೇಳ್ತಾ ಇದ್ದೀವಿ. The signature campaign is not against M P, it is not against M L A, to strengthen the elected representative. K G F ಜನರು ಬೇಡಿಕೆಗೋಸ್ಕರ ಪ್ರತಿಯೊಬ್ಬರು ಕೂಡ ವಾಲಂಟ್ರಿ ಆಗಿ ಇದನ್ನು ಮಾಡಿ ಅಂತ, ನಿಮಗೆ ಸಪೋರ್ಟ್ ನಿಮಗೆ ಮಾಡಿ ಅಂತಲ್ಲ, ನಿಮ್ಮ ಜೊತೆಲಿ ನಾವು ಇದ್ದೇವೆ ಅಂತ ತೋರಿಸುವಂತ ಒಂದು ಸಿಗ್ನೇಚರ್ ಕ್ಯಾಂಪೈನ್ ಸರ್. ಡಿಸ್ಕ್ರಿಷನರಿ ತಮಗೆ ಬಿಡ್ತೀವಿ, ನಾವು ನಿಮ್ಮನ್ನು ಒತ್ತಡ ಮಾಡಿಲ್ಲ. ತಾವು ಅದಕ್ಕೆ ಸಪೋರ್ಟ್ ಮಾಡಿ ಮಾಡಿದರೆ ಅದು ಇಡೀ ಕ್ಷೇತ್ರದಲ್ಲಿ ಇರೋರು ಅವರೇ ವಾಲಂಟ್ರಿ ಆಗಿ ಬಂದು ಮಾಡ್ತಾರೆ. ಆ ಸಿಗ್ನೇಚರ್ ಅನ್ನ ತಾವು ಯಾರಿಗೆ ಪ್ರೆಸೆಂಟ್ ಮಾಡ್ಬೇಕಂತ ಹೇಳ್ತಿರೋ ಅವರ ಜೊತೆಗೆ ನಾವು ಅದನ್ನ ಪ್ರೆಸೆಂಟ್ ಮಾಡೋಣ. ತಮ್ಮ ಮಾರ್ಗದರ್ಶನನೇ ನಮ್ಮ ಮಾರ್ಗದರ್ಶನ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ತಾವು ಈ ನಮಗೆ ಬೆಳಕಿದ್ದಂತೆ, ಇದೇನು ನಮ್ಮನ್ನು ಹೊಗಳ್ತಾ ಇಲ್ಲ. ಆ ಪರಿಸ್ಥಿತಿಯಲ್ಲಿ ಕೆಜಿಎಫ್ ಇದೆ. ನಿಮಗೆ ಎಲ್ಲಾ ರೀತಿಯಲ್ಲಿ ಕೂಡ ನಾವು ನಿಮಗೆ ಸಪೋರ್ಟ್ ಆಗಿ ನಿಲ್ತೇವೆ. ರಾಜಕೀಯ ಇಲ್ಲ ಸರ್, ನಾನು ಸಿ ಪಿ ಐ, ಇಲ್ಲಿ ಎ ಡಿ ಎಂ ಕೆ ಇದ್ದಾರೆ, ಆರ್ ಪಿ ಐ ಇದ್ದಾರೆ, ಜೆ ಡಿ ಎಸ್ ಇದ್ದಾರೆ. ನಾನು ಒಂದು ಹೇಳಬೇಕು, ನಾನು ನಿಮ್ಮ ಸನ್ಮಾನ್ಯ ಆ, ನಮ್ಮ ಕುಮಾರಸ್ವಾಮಿ ಸಾಹೇಬರು ಇವಾಗ ಹೆವಿ ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆದ ಮೇಲೆ ಯಾರು ಕೂಡ ಕ್ಲೋಜರ್ ಆದಂತ ಕಂಪನಿಗಳ ಕಡೆ, ಅದು ಎಚ್ ಎಲ್ ಆಗಿರ್ಬೋದು, ಬಿ ಎಚ್ ಎಲ್ ಇರ್ಬೋದು, ಇಲ್ಲ ಕುದುರೆಮುಖ ಕಡೆ ಇರಬಹುದು, ಒನ್ಸ್ ಕ್ಲೋಸ್ಡ್ ಪಬ್ಲಿಕ್ ಸೆಕ್ಟಾರ್ ಆ ಕಡೆನೆ ತಿರುಗಿ ಕೂಡ ನೋಡೋದಿಲ್ಲ. ಆದ್ರೆ ಸನ್ಮಾನ್ಯ ಕುಮಾರಸ್ವಾಮಿ ಸಾಹೇಬರು ಇವತ್ತು ಎಲ್ಲಾ ಕಡೆನೂ ಭೇಟಿ ಮಾಡ್ತಾ ಇದ್ದಾರೆ, ಎಲ್ಲಾ ಕಡೆನೂ ಗಮನ ಹರಿಸ್ತಾ ಇದ್ದಾರೆ. ಯಾಕೆ ಇದನ್ನ ರಿವೈವ್ ಮೈಲ್ ಮಾಡಕ್ಕ ಸಾಧ್ಯ ಇಲ್ವಾ ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ತಾವು ತಮ್ಮ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ನಿಮ್ ಕೈ ಜೋಡಿಸಿ ಸನ್ಮಾನ್ಯ ಕುಮಾರಸ್ವಾಮಿ ಅಣ್ಣನ್ನ ಕೂಡ ನಿಮ್ಮ ನೇತೃತ್ವದಲ್ಲಿ ನಾವು ಭೇಟಿಯಾಗ್ತೇವೆ. ಅವರು ಯಾವ ಮಾರ್ಗದರ್ಶನ ನೀಡ್ತಾರೋ ಆ ರೀತಿಯಲ್ಲಿ ಕೂಡ ನಾವು ನಿಮ್ ಜೊತೆಯಲ್ಲಿ ಇರ್ತೇವೆ. BEML non permanent workers is not against you, sir. That five thousand workers are expecting your ಏನೋ ತಾವು ಮಾಡ್ತೀರಿ ಅನ್ನುವ, ಮಾಡ್ ಮಾಡಬಹುದು ಅನ್ನುವ ಇವತ್ತು ಕೂಡ ಅವರಿಗೆ ಎಕ್ಸ್ಪೆಕ್ಟೇಷನ್ ಇದೆ. Because of misguiding of the some of the union representative of BEML union, ನಿಮಗೆ ಸ್ವಲ್ಪ ಅವಮಾನ ಆಗಿದೆ. ಅವರು ನಿಮ್ಮ ನಮ್ಮ ಸನ್ಮಾನ್ಯ ಕುಮಾರಸ್ವಾಮಿ ಅವರ ಮಾತು ಕೂಡ ಕೇಳದೆ ಹೋಗದ ಕಾರಣ ಮಿಸ್ಗೈಡೆನ್ಸ್ ಹೊರತು ಅವ್ರು ಯಾರು ಕೂಡ ನೆಗ್ಲೆಕ್ಟ್ ಮಾಡಿಲ್ಲ. ಆ ಕಾರ್ಮಿಕರಿಗೆ ನೀವೇನಾದರೂ ಮಾಡಿದರೆ ಅವ್ರ ಮನೆಯಲ್ಲಿ ಬೆಳಕು ಉರಿತದೆ, ಅವ್ರ ಮನೆಯ ಮಕ್ಕಳು ಚೆನ್ನಾಗಿರ್ತಾರೆ ಅಂತ ಕೂಡ ಇವ ಈ ಸಂದರ್ಭದಲ್ಲಿ ಬೆಮಲ್ ವಿಚಾರಗಳನ್ನ ಹೇಳಿ ತಾವು ಈಗ ಹೇಳಿದ್ದೇವೆ, ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟಿದ್ದೇವೆ, ಮಾರ್ಗದರ್ಶನ ತಾವೇ ನೀಡಬೇಕಂತ ಹೇಳಿ ಇಷ್ಟು ಮಾತುಗಳನ್ನ ಮಾತಾಡಿದ.
I'm saying when they're writing the entrance exams, that is where they have, they have an edge. That is what I'm trying to say.
They are assisting the students, sir.
Whether they're assisting or whatever it is. So that is the that is the issue.
Yes, yes.
So when you're getting selected there, whether you know or not, if I go and write one entrance exam, everything is among the four, you select one. What exam that is called? Objective. I, I keep thinking A, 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 A. Maybe if all A's are right, and if I don't know anything, I get selected. Maybe that might be also one of the reasons. That is what I'm trying to tell. They have an edge over others because they sit and study there, and they study for three, four years. You don't know what they study, which exam they take. So that is the issue. You might be saying that might be one of the reasons, I don't know. That then that need to be raised. Then it will be like questioning the government is doing a wrong thing. So let's see. I don't know where to raise that, how to raise that. I will just check on that and I will uh, see that. So that is uh, the issue of B E M L. Regarding B G M L, I think the uh, this one, uh, Gymkhana ground which you people have mentioned, I just spoke to the C S O. He told, uh, I think you people have already given a letter to the son. Already given a letter. That is what he's saying. That letter has been forwarded to the management in Delhi, and uh, there that uh, renovation of that, this one is under consideration. So I think when we uh, go to When I go to the sessions twenty-first of this month, that that time I'll go and check what is the status and I'll uh, get back to you. You are saying because of that, if the youths are uh, occupied, then uh, the drugs or whatever it will reduce. Why not to give a letter to the police also, no? Saying that the youths are not uh, into active sports, so I think a lot of drugs activities. And you, you should put a point to the police also, being a big based on this, whatever the drugs you are saying. I don't know the real picture, but if you are thinking, because when you are saying save K G F, it doesn't depend on only the hospital and all that. You need to save the youth also from this uh, menace. I think you have to give a letter to that. Yes, sir. Then house, the housing problem of B G M L. I think uh, you people have got notices. Whoever has two houses have to give back one house. Correct?
S T B P employees.
Huh, whatever that is. So that when I went and met the M D B G M L, he told uh, two thousand one when the agreement was signed between the management and the employees. I think that time there's a mention, one employee, one house. That settlement was done, if I'm not mistaken, because that is what he told me. He's given me the points of whatever that is one. So according to the agreement which was done in two thousand one, one employee needs to have one house so that all the, the patta or uh, the khata of the this one can be done. And I think in that thousand odd have been already given uh, khatas to them, possession certificates, khatas, whatever it is. The remaining has to be done. Everything is under process and it is on the last stage, because I think that numbers also I had given that time. That numbers also I had given last time to the press. I think all you people were there. I had given the details. So much was there. Uh, possession certificate papers ಇದೆ ನಮ್ಮ B G M L. ಅವತ್ತು ಒಂದ್ಸತಿ ಇಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಕೊಡ್ತಾರೆ. So I think that figures you people have. In that some odd number people have two two houses. Some people have three houses also. So if they write and give, or if they sign that notice, whatever it is, saying that we are ready to give back those two houses, that possession certificate for that one house they'll get. If they don't want to do, then the possession certificate will not be given. That is the status of the houses. Because the agreement which was done in two thousand when the B G M L closed down, that was the agreement which was done, if I'm not mistaken. If it, if, uh, my if any mistake is there, you please tell me.
ಅದರಲ್ಲಿ
Management, B G M L management has sanctioned. The problem is in two thousand when the B G M L closed down, that agreement is there. That is what he says. It is on paper, sir. That agreement is there. So that is why we are insisting on this. So I'll give you one clarification against for that also. If you want, I'll give a clarification. I'll tell them to send the papers, all that. So if you want the possession certificate of that particular house, then you are supposed to hand over the uh, extra house. If you don't want a possession certificate, then you need, then you can stay there. The problem is again the possession certificate will not be given to you. That is the thing which is which is there regarding the house housing problem. Then regarding B G M L hospital, I think we have already had one uh, discussion with uh, one of the hospital people, Sathya Sai, which they were ready. But again, the problem issue is all the property of B G M L is in the court. So when I kept the proposal with the minister, he told, see, all these are the issues are there. So I cannot give only a parcel of the land to a particular person. It has to be given either to the state government or it has to be given to the central government, a different central government organization, or it can be given to any P S Us. And the issue is they don't want to take only a part of the parcel of the property. They want to take, they want to dispose the full seven thousand acres which is in their possession. That is the issue which is happening here. So once that is done, even the um, uh, employees who are there in the court, who have taken up uh, the court case where they got that uh, order in two thousand twenty-four May.